ಸ್ನೇಹಿತರೆ, gruhalakshmi camp, ಗೃಹಲಕ್ಷ್ಮಿ ಹಣ ಪಡೆಯಲು ತಪ್ಪದೇ ಗ್ರಾಮ ಪಂಚಾಯತ್ ಕ್ಯಾಂಪ್ನಲ್ಲಿ ಭಾಗವಹಿಸಬೇಕು. ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ gruhalakshmi scheme ಇನ್ಸ್ಟಾಲ್ಮೆಂಟ್ ಹಣ ಯಾರಿಗೆ ಬರುವುದಿಲ್ಲ ಅವರಿಗೆ ಇದು ಒಂದು ಬಹಳ ಉಪಯೋಗವಾದ ವಿಡಿಯೋ. ಸ್ನೇಹಿತರೆ, ಒಂದು ಕಂತು ಬಂದಿದೆ, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಕಂತು ಬಂದಿಲ್ಲ, ಅಥವಾ ಒಂದು ಕಂತು ನಿಮಗೆ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಹೇಳಿದರೆ ನೀವು ಈ ಕ್ಯಾಂಪ್ನಲ್ಲಿ ಭಾಗವಹಿಸಿ ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬಹುದು. ಹೌದು ಸ್ನೇಹಿತರೆ, ಈ ಒಂದು ಕ್ಯಾಂಪ್ ಗ್ರಾಮ ಪಂಚಾಯತಿಯಲ್ಲಿ ನಡೆಯಲಿದೆ. ಡಿಸೆಂಬರ್ ಇಪ್ಪತ್ತೇಳರಿಂದ ಮೂರು ದಿನ gruhalakshmi camp, ಪ್ರತಿ ತಿಂಗಳು ಹಣ ಜಮೆಯಾಗಲು ತಪ್ಪದೇ ಭಾಗವಹಿಸಿ. ಸ್ನೇಹಿತರೆ, ನಿಮ್ಮ ಆ ಕ್ಯಾಂಪಿಗೆ ಭಾಗವಹಿಸಲು ನಿಮ್ಮ ದಾಖಲೆಗಳು ನಿಮ್ಮ Aadhaar card, ration card, bank passbook. For more information please visit my channel Imran All in One. ಹೌದು ಸ್ನೇಹಿತರೆ, ಅಲ್ಲಿ ಕ್ಯಾಂಪ್ನಲ್ಲಿ ಏನೆಲ್ಲ ಮಾಡಲಾಗುತ್ತದೆ? ಸ್ನೇಹಿತರೆ, ಮೊದಲನೆಯಾಗಿ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸನ್ನು ಚೆಕ್ ಮಾಡಲಾಗುತ್ತದೆ. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಟೈಪ್ ಮಾಡಿದ ನಂತರ ನಿಮ್ಮ ಅರ್ಜಿಯ ಸ್ಥಿತಿ ಹೇಗಿದೆ ಎಂದು ಚೆಕ್ ಮಾಡಲಾಗುತ್ತದೆ. ಅದರಲ್ಲಿ ಸ್ಟೇಟಸ್ ಈ ರೀತಿ ತೋರಿಸಿದರೆ push to D B T, application is received, ಇದರೆಲ್ಲ ಪ್ರಾಬ್ಲಮ್ಗಳ ಸೊಲ್ಯೂಷನನ್ನು ಕೊಡ್ಕೊತ ಹೋಗ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಸ್ನೇಹಿತರೆ, ನಿಮ್ಮ ಅರ್ಜಿಯ ಸ್ಥಿತಿ pushed to D B T ಅಂತ ಬಂದರೆ ನಿಮ್ಮ ಅರ್ಜಿ ಸ್ವೀಕರಿಸಲಾಗಿದೆ ಮತ್ತು ಯಶಸ್ವಿಯಾಗಿ ನಿಮ್ಮ ಗೃಹಲಕ್ಷ್ಮಿ ಖಾತೆಯ ಹಣ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ ಎಂದು ಬರುತ್ತೆ. ಆದರೆ ನಿಮಗೆ ಏನೂ ತೊಂದರೆ ಇಲ್ಲ ಈ ರೀತಿ push to D B T ಅಂತ ಬಂದರೆ. ಸ್ನೇಹಿತರೆ, ನೆಕ್ಸ್ಟ್ ನಿಮಗೆ ಇ ಕೆ ವೈ ಸಿ ಅಂತ ಮಾಡ್ತಾರೆ. ಇ ಕೆ ವೈ ಸಿ ಅಂತ ಹೇಳಿದರೆ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡನ್ನು ಜೊತೆಗೆ ನೀವು ಈ ಡಾಕ್ಯುಮೆಂಟ್ಸ್ ಜೊತೆಗೆ ನೀವು ಹೋಗಿದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ, ಫಲಾನುಭವಿ ಇದ್ದರೆ ಅವರ ಬಯೋಮೆಟ್ರಿಕ್ ಫಿಂಗರ್ ಪ್ರಿಂಟ್ ತಗೊಂಡು ಇ ಕೆ ವೈ ಸಿಯನ್ನು ಮಾಡಲಾಗುತ್ತದೆ. ಫಲಾನುಭವಿ ಇಲ್ಲ, ಅಕಸ್ಮಾತ್ ಅವರು ಎಲ್ಲರೂ ಬೇರೆ ಕಡೆ ಹೋಗಿದ್ದಾರೆ ಅಂತ ಹೇಳಿದರೆ ಅವರ ಆಧಾರ್ ಕಾರ್ಡಿನಲ್ಲಿರುವಂತಹ ಮೊಬೈಲ್ ನಂಬರ್ ಉಪಯೋಗಿಸಿ ಅವರ ಇ ಕೆ ವೈ ಸಿಯನ್ನು ಮಾಡಿಕೊಡಲಾಗುತ್ತದೆ. ನೆಕ್ಸ್ಟು, ಹೊಸ ರೇಷನ್ ಕಾರ್ಡಿಗೆ ಇನ್ನು ಅರ್ಜಿ ಸಲ್ಲಿಸಲು ಯಾವಾಗ ಪ್ರಾರಂಭವಾಗುತ್ತದೆ ಅಂದರೆ ಸ್ನೇಹಿತರೆ, ಕೆಲವೊಂದು ರೇಷನ್ ಕಾರ್ಡ್ಗಳು ಅಪ್ಡೇಟ್ ಆಗಿದೆ, ಅಂಥವರ ರೇಷನ್ ಕಾರ್ಡಿಗೆ ನಾಳೆ ಅರ್ಜಿಯನ್ನು, ನ್ಯೂ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು, ಗೃಹಲಕ್ಷ್ಮಿ ಸ್ಕೀಮಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಕೆಲವೊಂದು ಕೆಲವೊಬ್ಬರದ್ದು ರೇಷನ್ ಕಾರ್ಡ್ ಅಪ್ಡೇಟ್ ಆಗಿರುವುದಿಲ್ಲ, ಅಂಥವ್ರ ರೇಷನ್ ಕಾರ್ಡ್ ನಂಬರ್ ನಾವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಾಗ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ there is no record found, you have entered wrong ration card number ಅಂತ ತೋರಿಸುತ್ತೆ. ಆದರೆ ಅದು ಆ ರೇಷನ್ ಕಾರ್ಡ್ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಅರ್ಥ. ಸ್ನೇಹಿತರೆ, ನಿಮ್ಮ ಎಲ್ಲ ಕಂತಿನ ಹಣ ಬರಬೇಕಾದರೆ ಅಲ್ಲಿ ನೀವು ಭಾಗವಹಿಸಬೇಕಾಗಿರುತ್ತದೆ ಕಡ್ಡಾಯವಾಗಿ. ಮತ್ತು ನಿಮ್ಮ Aadhaar card, ration card, mobile number, mobile ಜೊತೆಗೆ ನೀವು ಹೋದರೆ ನಿಮ್ಮ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಗುತ್ತೆ. ಸ್ನೇಹಿತರೆ, ಯಾರಿಗೆಲ್ಲ ಒಂದು ಕಂತು ಬಂದಿದೆ, ಎರಡು ಕಂತು ಬಂದಿದೆ, ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ನಿಮ್ಮ ಇರುವಂತಹ ಡೌಟನ್ನು ನೀವು ಸಾಲ್ವ್ ಮಾಡ್ಕೋಬಹುದು ಎಂದು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸುತ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ, ಉಪಯೋಗವಾದರೆ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching our channel.